ಇವತ್ತು ತೇರದಾಳ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಶಿವಶರಣ ಹರಳಯ್ಯ ಸಮಾಜ ವತಿಯಿಂದ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನಗರದಲ್ಲಿ 23 ಬಡ ಕುಟುಂಬಗಳಿಗೆ ಅನ್ಯಾಯವಾಗಿದೆ.
ಬರ್ರಿ ಈ ಕಡೆ ಸ್ವಲ್ಪ ಸ್ವಲ್ಪ ಸೈಡ್ ಸೈಡ್ ಸರ್.
ಅನ್ಯಾಯ ಹೆಂಗಾಗಿದೆಪ್ಪ ಅಂದ್ರೆ, ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ದಬ್ಬಾಳಿಕೆ ಮಾಡಿ ನಮ್ಮ ಸಮಾಜ ಮೇಲೆ ದಬ್ಬಾಳಿಕೆ ಮಾಡಿ ಪುರಸಭೆ ಮುಖ್ಯಾಧಿಕಾರಿಗಳು ಈ ಥರ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡಿ ಇಂದು ತಹಶೀಲ್ದಾರ್ ಸಾಹೇಬರ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಮತ್ತು ಈ ಥರ ಮಾಡಿದರೆ ದಬ್ಬಾಳಿಕೆ ಮಾಡೋದು, ಆಮೇಲೆ ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ಅಂಗಡಿಗಳು ತೆರವು ಮಾಡಿದ್ದಾರೆ ಅಂದ್ರೆ ಇದು ಸಂವಿಧಾನಕ್ಕೆ ವಿರೋಧ ಅಂತನ್ರ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಥರ ಏನು ಸಂವಿಧಾನ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿದ್ದು ನೋಡ್ರಿ, ಎಲ್ಲರಿಗೂ ಸರಿ ಐತೆ ಅನ್ನತ್ಲೆ ಬರ್ದಿರು. ಮತ್ತು ಕೋರ್ಟ್ನ್ಯಾಗ ಅದು ಕೋರ್ಟ್ ಐತಪ್ಪ ಅಂತಂದ್ರೆ ಇದು ಕೋರ್ಟಿಗೆ ಅವ್ರು ಗೌರವ ಕೊಟ್ಟಿಲ್ಲ. ಹಿಂಗಾಗಿ ಈ ಥರ ಮಾಡೋದು ನಮ್ಗೆ ಸರಿ ಅನಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಇಂದು ತಹಶೀಲ್ದಾರ್ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಆಮೇಲೆ ಅದು ಯಾವ ಮಟ್ಟಕ್ಕೆ ಹೋಗತ್ತೋ ಗೊತ್ತಿಲ್ಲ. ಈಗಾಗಲೇ ರಾಜ್ಯ ತುಂಬ, ಇಡೀ ರಾಜ್ಯದಾಗ ಜಿಲ್ಲೆ ಎಷ್ಟು ಅದಾವಲ್ಲ, ನಮ್ಮ ಸಮಾಜದಿಂದ ಎಷ್ಟು ಜನಸಂಖ್ಯೆ ಐತಲ್ಲ, ಎಲ್ಲ ಕಡೆ ನಮ್ಮ ಸಮಾಜದಿಂದ ಮನವಿ ಹೋಗ್ತಾ ಇದೆ. ಆಮೇಲೆ ಮೊನ್ನೆ ತಾನೇ ತಾಳಿಕೋಟೆಗೆ ಹೋಗಿ 20 ಬೇಡ 19 ದಿನ ಆಯಿತು ಸ್ಟ್ರೈಕ್ ನಡೆದು, ಇನ್ನಾದರೂ ಅವರು ಅಲ್ಲೇ ಇದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಗದೀಶ್ ಬೆಟಗೇರಿ ಅವರು ಮೊನ್ನೆ ತಾನೇ ಸ್ಥಳಕ್ಕೆ ಹೋಗಿ ಹೇಳಿ ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳು ಹೋಗಿ ಭೇಟಿ ಮನವಿ ಕೊಟ್ಟಾರ. ಬಿಜಾಪುರದೊಳಗೆ ಕೊಟ್ಟಾರು, ತಹಶೀಲ್ದಾರ್ ತಾಳಿಕೋಟೆಯವ್ರಿಗೆ ಕೊಟ್ಟಾರು. ಮತ್ತು ಅದು ನೀವು ಸರಿಯಾಗಿ ಅದು ಏನೈತಿ ಏನಿಲ್ಲ, ಅದು ಬಡ ಕುಟುಂಬಗಳಿಗೆ ಸ್ವಲ್ಪ ಒಳ್ಳೆ ರೀತಿ ಅದೇನು ಮೊದಲು ಎಲ್ಲಿದ್ರಲ್ಲ ಅಲ್ಲಿ ಅವಕಾಶ ಮಾಡಿಕೊಡ್ರಿ. ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ರಾಜ್ಯ ತುಂಬ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡಕ್ಕೆ ಹೇಳ್ತೇನೆ. ಇಷ್ಟೇ ಎರಡು ಮಾತು ಮುಗಿಸ್ತೇನೆ. ಇವತ್ತು ತೇರದಾಳ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂದ್ರೆ, ತಾಳಿಕೋಟೆ ಪಟ್ಟಣದ ಬಸ್ ನಿಲ್ದಾಣದ ಕಾಂಪೌಂಡ್ ಗೋಡೆಯ ಹೊಂದಿಕೊಂಡಿರುವ ಲೀಡಕರ್ ಅಂಗಡಿಗಳನ್ನು ತೆರವುಗೊಳಿಸಿದ್ದು, ಸದರಿ ಚರ್ಮಗಾರರಿಗೆ ಅಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಉದ್ಯೋಗ ಮಾಡಲು ಲೀಡಕರ್ ಅಂಗಡಿಗಳನ್ನು ನಿರ್ಮಿಸಿಕೊಡುವ ಕುರಿತು ಮಾನ್ಯರೇ, ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಳಿಕೋಟೆ ಪುರಸಭೆಯ ವ್ಯಾಪ್ತಿಯ ಒಳಗಡೆ 23 ಲೀಡಕರ್ ಅಂಗಡಿಗಳನ್ನು ರಸ್ತೆ ಅಗಲೀಕರಣ ಮಾಡುವ ನೆಪದಲ್ಲಿ ತೆರವು ಕಾರ್ಯಾಚರಣೆ ಮಾಡಿದ್ದು, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಪರಿಶಿಷ್ಟ ಜಾತಿ ಬಡತನದ ಕುಟುಂಬಗಳ ಚರ್ಮ ಉದ್ಯೋಗ ಮಾಡಿ ತಮ್ಮ ಉಪಜೀವನ ಮಾಡುತ್ತಿರುವ ಇಂದು ಬೀದಿ ಪಾಲಾಗಿದ್ದಾರೆ. ತಾಳಿಕೋಟೆಯ ಪುರಸಭೆ ಮುಖ್ಯಾಧಿಕಾರಿಗಳು ನ್ಯಾಯಾಲಯದ ತಡೆಯಾಜ್ಞೆ ಇದ್ದಾಗೂ ಸಹ ಉದ್ದೇಶಪೂರ್ವಕ ದಲಿತರ ಮೇಲೆ ತಮ್ಮ ಸಿಬ್ಬಂದಿಯೊಡನೆ ದಬ್ಬಾಳಿಕೆ ಮಾಡಿ ಅಧಿಕಾರದ ದುರುಪಯೋಗ ಮಾಡಿ ಅನ್ಯಾಯವೆಸಗಿದ್ದಾರೆ. ಚರ್ಮಗಾರರ ಅಂಗಡಿಗಳನ್ನು ಸುಮಾರು 65 ವರ್ಷಗಳಿಂದ ಅಲ್ಲಿಯೇ ಇಟ್ಟು ತಮ್ಮ ವ್ಯಾಪಾರ ಉದ್ಯೋಗ ಮಾಡುತ್ತಾ ಬಂದಿರುತ್ತಾರೆ. ಮಾನ್ಯರೇ, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಬಡ ಕುಟುಂಬಗಳಿಗಾದ ಅನ್ಯಾಯವನ್ನು ಸರಿಪಡಿಸಿ ಹಣಕಾಸಿನ ನೆರವು ನೀಡಿ ಅವರಿಗೆ ಸರ್ಕಾರದ ಅನುದಾನದಲ್ಲಿ ಮೂಲ ಸ್ಥಳದಲ್ಲಿಯೇ ಚರ್ಮಗಾರರ ಲಿಡ್ಕರ್ ಅಂಗಡಿಗಳನ್ನು ನಿರ್ಮಿಸಿ ಬಡ ದಲಿತ ಕುಟುಂಬಗಳಿಗೆ ಜೀವನದಾರಿ ಮಾಡಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಸರ್.
ಜಿಲ್ಲಾಧಿಕಾರಿಗಳ ಮುಖಾಂತರ ನಮಗೆ ಸಲ್ಲಿಸಲಿಕ್ಕೆ ಆಗ್ತದೋ ಇಲ್ಲ ಗೊತ್ತಿಲ್ಲ. ನಾವು ಜಿಲ್ಲಾಧಿಕಾರಿಗಳ ಬಾಗಲಕೋಟೆ ಮುಖಾಂತರ ಜಿಲ್ಲಾಧಿಕಾರಿಗಳ ವಿಜಯಪುರವರಿಗೆ ನಿಮ್ಮ ಮನವಿಯನ್ನು ಸಲ್ಲಿಸಿ ನಿಮ್ಮ ಮನವಿಯ ಬಗ್ಗೆ ಕ್ರಮ ಕೈಗೊಳ್ಳಲು ತಿಳಿಸ್ತೀವಿ ಅವರಿಗೆ. ಒಳ್ಳೆ, thank you.